Kerala ಆಯಿತು, ಇದೀಗ ಕನ್ನಡ ಚಿತ್ರರಂಗದಲ್ಲೂ ಲೈಂಗಿಕ ಕಿರುಕುಳದ ಆರೋಪ ಕೇಳಿ ಬರ್ತಿದೆ. ಕನ್ನಡ ಚಿತ್ರರಂಗದಲ್ಲಿ ಮಹಿಳೆಯರ ಪರ ಅಭಿಯಾನ ಶುರುವಾಗಿದೆ. ಹೀಗಾಗಿ ಕೇರಳದ ಹೇಮಾ ಸಮಿತಿ ವರದಿಯಂತೆ ಇಲ್ಲಿಯೂ ಕೂಡ ಅಧ್ಯಯನ ಸಮಿತಿ ರಚಿಸುವಂತೆ ಸಿಎಂಗೆ ಆಶಿಕಾ ರಂಗನಾಥ್, ಶ್ರುತಿ ಹರಿಹರನ್, ಅಮೃತ ಅಯ್ಯಂಗಾರ್, ಸಂಯುಕ್ತ ಹೆಗಡೆ, ಪೂಜಾ ಗಾಂಧಿ, ಮಾನ್ವಿತಾ ಹರೀಶ್ ಹಾಗೂ ಧನ್ಯಾರಾಮ್ ಸಿಎಂಗೆ ಪತ್ರವನ್ನ ಬರೆದು ಮನವಿ ಮಾಡಿಕೊಂಡಿದ್ದಾರೆ. ಇನ್ನು ಮನವಿ ಪತ್ರಕ್ಕೆ ಚಿತ್ರರಂಗ ಹಾಗೂ ವಿವಿಧ ಕ್ಷೇತ್ರಗಳ 153 ವ್ಯಕ್ತಿಗಳು ಸಹಿ ಹಾಕಿದ್ದಾರೆ. ಸಿಎಂಗೆ ಪತ್ರ ಬರೆದ ಬೆನ್ನಲ್ಲೇ ಇವತ್ತು ಸಿಎಂ ನಿವಾಸ ಕಾವೇರಿಯಲ್ಲಿ ಫೈರ್ ಸಂಘಟನೆ ಸಿಎಂ ಸಿದ್ದರಾಮಯ್ಯ ಅವರನ್ನ ಭೇಟಿ ಮಾಡಲಿದ್ದಾರೆ. ಕವಿತಾ ಲಂಕೇಶ್ ನೇತೃತ್ವದಲ್ಲಿ ಚಲನಚಿತ್ರರಂಗದ ಗಣ್ಯರು ಭೇಟಿ ಮಾಡಿ ಮಾತುಕತೆಯನ್ನ ನಡೆಸಲಿದ್ದಾರೆ. ಕೇರಳದ ಹೇಮಾ ಮಾದರಿಯಲ್ಲೇ ಕರ್ನಾಟಕದಲ್ಲೂ ಸಮಿತಿ ರಚನೆ ಮಾಡುವಂತೆ ಮನವಿಯನ್ನ ಮಾಡಲಿದೆ ನಿಯೋಗ. ಬಿಜೆಪಿ ರಾಜ್ಯಾಧ್ಯಕ್ಷ ಬಿವೈ ವಿಜಯೇಂದ್ರ ವಿರುದ್ಧ ಪರ್ಯಾಯ ನಾಯಕತ್ವದ ತಂತ್ರಕ್ಕೆ ಮುಂದಾಗಿದ್ದ ಬಿಜೆಪಿ ರೆಬೆಲ್ ನಾಯಕರಿಗೆ ಹೈಕಮಾಂಡ್ ವಾರ್ನಿಂಗ್ ಕೊಟ್ಟಿದೆ. ನಿಮ್ಮ ಹೋರಾಟ ಸಿದ್ದರಾಮಯ್ಯ ಹಾಗೂ ಕಾಂಗ್ರೆಸ್ ವಿರುದ್ಧವೇ ಹೊರತು ಪಕ್ಷದ ನಾಯಕರ ವಿರುದ್ಧವಲ್ಲ. ಭ್ರಷ್ಟಾಚಾರದಲ್ಲಿ ಮುಳುಗಿರುವ ಕಾಂಗ್ರೆಸ್ ಸರ್ಕಾರವನ್ನ ರಾಜ್ಯದಿಂದ ಕಿತ್ತೊಗೆಯುವ ಕೆಲಸ ಮಾಡಿ, ಹೀಗಂತ ಬಿಜೆಪಿಯ ಹಿರಿಯ ಶಾಸಕ ಬಸನಗೌಡ ಪಾಟೀಲ್ ಯತ್ನಾಳ್ ಹಾಗೂ ರಮೇಶ್ ಜಾರಕಿಹೊಳಿಗೆ ವರಿಷ್ಠರು ಸೂಚನೆ ಕೊಟ್ಟಿದ್ದಾರೆ. ಕಾಂಗ್ರೆಸ್ ಪರಿಷತ್ ಸದಸ್ಯರು ಗವರ್ನರ್ಗೆ ದೂರು ನೀಡಿದ ವಿಚಾರಕ್ಕೆ ಎಂಎಲ್ಸಿ ಛಲವಾದಿ ನಾರಾಯಣಸ್ವಾಮಿ ನ್ಯೂಸ್ 18ಗೆ ರಿಯಾಕ್ಷನ್ ಕೊಟ್ಟಿದ್ದಾರೆ. ನಾನು ಮಾಡದಿರೋ ತಪ್ಪಿಗೆ ಗವರ್ನರ್ಗೆ ದೂರು ಕೊಟ್ಟಿದ್ದಾರೆ. ನಿಮ್ಮ ಬೆದರಿಕೆಗೆ ನಾನು ಅಂಜುವ ಮಗನಲ್ಲ, ನಂದು ಬಿಳಿ ಹಾಳೆ. ನನ್ನ ವಿರುದ್ಧ ಏನ್ ಬೇಕಿದ್ರೂ ಸರ್ಕಾರ ತನಿಖೆ ಮಾಡಿಸ್ಲಿ. ರಾಜ್ಯಪಾಲರು ನನಗೆ ನೋಟಿಸ್ ಕೊಟ್ಟರೆ ಅದಕ್ಕೆ ಸೂಕ್ತ ಉತ್ತರ ಕೊಟ್ಟು ಬರ್ತೇನೆ ಅಂತ ಹೇಳಿದ್ದಾರೆ. ಸಿಎಂ ಸಿದ್ದರಾಮಯ್ಯ ಅವರದ ಎಕ್ಸ್ನಲ್ಲಿ ರಾಜ್ಯ ಬಿಜೆಪಿ ವಾಗ್ದಾಳಿಯನ್ನ ನಡೆಸಿದೆ. ಸ್ಕ್ಯಾಮ್ ಸಿದ್ದರಾಮಯ್ಯನವರ ಓಲೈಕೆ ರಾಜಕಾರಣ ಪರಾಕಾಷ್ಠೆ ಮುಟ್ಟಿದೆ. ಗಣಪತಿ ಮೂರ್ತಿ ಪ್ರತಿಷ್ಠಾಪಿಸುವ ಪೆಂಡಾಲ್ಗಳಲ್ಲಿ ದೇವರ ಪ್ರಸಾದವನ್ನ ಎಫ್ಎಸ್ಎಸ್ಎಐ ಪರವಾನಗಿ ಪಡೆದಿರುವ ವ್ಯಕ್ತಿ ಸಂಸ್ಥೆಗಳಿಂದ ಮಾತ್ರ ತಯಾರಿಸುವಂತೆ ಆದೇಶವನ್ನು ಹೊರಡಿಸಿ ಹಿಂದೂಗಳ ಮನಸ್ಸನ್ನ ಘಾಸಿಗೊಳಿಸಿದ್ದಾರೆ. ಅನ್ಯಮತೀಯರ ಹಬ್ಬಗಳಲ್ಲಿ ಬೀದಿ ಬೀದಿಗಳಲ್ಲಿ ಆಹಾರ ಬೇಯಿಸುವಾಗ ಕೈ ಕೊಟ್ಕೊಂಡು ಕೂತಿರ್ತಾರೆ. ಆದ್ರೆ ಈಗ ಹಿಂದೂಗಳ ಆರಾಧ್ಯ ದೈವ ಗಣಪತಿ ಹಬ್ಬದ ಆಚರಣೆಗೆ ಇಂತಹ ವಿಘ್ನಾದೇಶಗಳನ್ನ ಹೊರಡಿಸುವ ಹಕೀಕತ್ತು ಏನಿದೆ ಅಂತ ಕಿಡಿಕಾರಿದೆ. ಚಾಮುಂಡೇಶ್ವರಿ ಕ್ಷೇತ್ರ ಅಭಿವೃದ್ಧಿ ಪ್ರಾಧಿಕಾರದ ವಿವಾದ ಹಿನ್ನೆಲೆಯಲ್ಲಿ ದಸರಾ ಮೇಲೆ ಯಾವುದೇ ಪ್ರಭಾವ ಬೀರೋದಿಲ್ಲ ಅಂತ ಸಂಸದ ಸುನಿಲ್ ಬೋಸ್ ಹೇಳಿದ್ದಾರೆ. ರಾಜ್ಯ ಮನೆತನದವರೇ ದಸರಾ ನಡೆಸ್ಕೊಂಡು ಬಂದಿದ್ದಾರೆ. ಚಾಮುಂಡಿ ತಾಯಿ ಎಲ್ಲರಿಗೂ ಸೇರಿದವಳು. ಈ ವಿವಾದವನ್ನ ಸೌಹಾರ್ದಯುತವಾಗಿ ಬಗೆಹರಿಸಿಕೊಂಡ್ರೆ ಒಳ್ಳೆಯದು. ನ್ಯಾಯಾಲಯದ ತೀರ್ಪಿಗೆ ಎಲ್ಲರೂ ಬದ್ಧರಾಗಿರಬೇಕು ಅಂತ ಹೇಳಿದ್ದಾರೆ.
ಚಾಮುಂಡಿ ದೇವಸ್ಥಾನ ಇದೆ, ಅದು ನಮ್ಮ ನಾಡ ದೇವತೆ, ಮೈಸೂರಿನ ನಾಡ ದೇವತೆ. ಅದು ಅವಾಗಿಂದನೂ ನಮಗೊಂದು ನಂಬಿಕೆ, ಮೈಸೂರಿಗೆ ಒಂದು ನಂಬಿಕೆ, ಅದು ನಮ್ಮನ್ನ ಯಾವಾಗಲೂ ಕಾಪಾಡ್ಕೊಂಡು ಮೈಸೂರಿಗೆ ಒಂದು ಆಶೀರ್ವಾದ ಮಾಡ್ಕೊಂಡು ಬರ್ತಿದೆ ಒಂದು ನಂಬಿಕೆ. ಎಲ್ಲ ಆಸ್ತಿ ಕೂಡ ರಾಜಮನೆತನದಿದೆ. ಹಂಗೆ ನೋಡೋಕೆ ಹೋದ್ರೆ ನೀವು ಎಲ್ಲ ರಾಜಮನೆತನದಿದೆ. ಅದರಿಂದ ರಾಜಮನೆ ಇದು ಎಲ್ಲರಿಗೂ ಸೇರಿದಂಥ ಚಾಮುಂಡಿ ಬೆಟ್ಟ ಎಲ್ಲರಿಗೂ, ತಾಯಿ ಎಲ್ಲರಿಗೂ ಸೇರಿದಂಥವ್ರು. ಅದು ವಿವಾದ ಆಗದೇ ಸೌಹಾರ್ದವಾಗಿ ಕೂತ್ಕೊಂಡು ಬಗೆಹರಿಸ್ಕೊಳ್ಳೋದು ಒಳ್ಳೆಯದು ಅನ್ನೋದು ನನ್ನ ಭಾವನೆ. ಯಾವುದೇ ರೀತಿಯ ಸಂಬಂಧ ಇಲ್ಲ. ರಾಜಮನೆತನ ಕೂಡ ಅವಾಗಿಂದ ದಸರಾ ಆಚರಣೆ ಶುರು ಮಾಡಿದಂಥ ಅವ್ರ ಮನೆತನನೇ, ಅದರಿಂದ ಏನು ಅಡೆತಡೆಗಳಾಗಲ್ಲ. ಅವರೇನು ನ್ಯಾಯಾಲಯದಲ್ಲಿ ಏನೋ ಸಲ್ಲಿಸಿದ್ದಾರೆ ಅರ್ಜಿಯನ್ನು, ಅದು ನ್ಯಾಯಾಲಯ ತೀರ್ಪು ಕೊಡುತ್ತೆ. ತೀರ್ಪಿಗೆ ಎಲ್ಲರೂ ಭದ್ರಾಗಿರ್ಬೇಕು, ನಾವಾಗಲಿ ಮತ್ತೊಬ್ಬರಾಗಲಿ ಭದ್ರವಾಗಿ.
ಮಾಜಿ ಸಂಸದ ಪ್ರಜ್ವಲ್ ರೇವಣ್ಣ ಸಲ್ಲಿಸಿದ ನಿರೀಕ್ಷಣಾ ಜಾಮೀನು ಅರ್ಜಿ ವಜಾಗೊಳಿಸಿದ ಕೋರ್ಟ್. ಜಡ್ಜ್ ಸಂತೋಷ್ ಗಜಾನನ ಭಟ್ ಅವರು ಅರ್ಜಿಯನ್ನು ವಜಾಗೊಳಿಸಿದ್ದಾರೆ. ಅಶ್ಲೀಲ ವಿಡಿಯೋ ವೈರಲ್ ಪ್ರಕರಣ ಸಂಬಂಧ ಸಿಐಡಿ ಕ್ರೈಂ ಪೊಲೀಸ್ ಠಾಣೆಯಲ್ಲಿ ಪ್ರಕರಣವೊಂದು ದಾಖಲಾಗಿತ್ತು. ಉತ್ತಮ ಪ್ರಾಂಶುಪಾಲ ಪ್ರಶಸ್ತಿಗೆ ಹಿಜಾಬ್ ಬಣ್ಣ ಬಳಿಯಲಾಗಿದೆ. ಉಡುಪಿಯ ಕುಂದಾಪುರ ಕಾಲೇಜಿನ ಪ್ರಾಂಶುಪಾಲ ರಾಮಕೃಷ್ಣ ಬಿಜಿ ಪ್ರಶಸ್ತಿಗೆ ಭಾಜನರಾಗಿದ್ರು. ಆದ್ರೀಗ ಪ್ರಗತಿಪರರ ಒತ್ತಡಕ್ಕೆ ಮಣಿದು ಪ್ರಶಸ್ತಿ ತಡೆ ಹಿಡಿದಿದೆ ರಾಜ್ಯ ಸರ್ಕಾರ. 2 ವರ್ಷದ ಹಿಂದಿನ ಹಿಜಾಬ್ ವಿವಾದ ಆದಾಗ ಸರ್ಕಾರದ ಆದೇಶದಂತೆ ಪ್ರಾಂಶುಪಾಲ ರಾಮಕೃಷ್ಣ ವಿದ್ಯಾರ್ಥಿನಿಯರನ್ನ ಗೇಟ್ನಲ್ಲಿ ತಡೆದ್ರು. ಇದೇ ವಿಚಾರದಲ್ಲಿ ಪ್ರಶಸ್ತಿಗೆ ಪ್ರಗತಿಪರರು ಆಕ್ಷೇಪ ವ್ಯಕ್ತಪಡಿಸಿದರು. ಕೋಲಾರದಲ್ಲಿ ಅರಣ್ಯ ಇಲಾಖೆ ಒತ್ತುವರಿ ತೆರವಿಗೆ ಬ್ರೇಕ್ ಬಿದ್ದಿದೆ. ತೆರವು ಕಾರ್ಯಾಚರಣೆ ಸಲ್ಲಿಸುವಂತೆ ಸಿಎಂ ಸಿದ್ದರಾಮಯ್ಯ ಅರಣ್ಯ ಸಚಿವ ಈಶ್ವರ್ ಖಂಡ್ರೆ ಸೂಚನೆ ಕೊಟ್ಟಿದ್ದಾರೆ. 2 ದಿನಗಳ ಹಿಂದೆ ಕೋಲಾರದ ಅಚ್ಚಟ್ನಹಳ್ಳಿಯಲ್ಲೂ ಒತ್ತುವರಿ ತೆರವು ಕಾರ್ಯಾಚರಣೆ ನಡೆಸಿತ್ತು ಅರಣ್ಯ ಇಲಾಖೆ. ರೈತರ ಹೆಸರಿನಲ್ಲಿದ್ದ ಜಮೀನುಗಳನ್ನ ತೆರವುಗೊಳಿಸಿದ್ದಾರೆಂದು ಆಕ್ರೋಶ ವ್ಯಕ್ತವಾಗಿತ್ತು. ಸದ್ಯ ಅರಣ್ಯ ಇಲಾಖೆ, ಕಂದಾಯ ಇಲಾಖೆ ಜಂಟಿ ಸರ್ವೆಗೆ ಸೂಚನೆ ಕೊಡಲಾಗಿದೆ.
ಕನ್ನಡಿಗರ ನೆಚ್ಚಿನ News18 Kannada ಈಗ ವಾಟ್ಸ್ಆಪ್ನಲ್ಲೂ ಲಭ್ಯ. ಕರ್ನಾಟಕ ದೇಶ ವಿದೇಶಗಳ 360 ಡಿಗ್ರಿ ಸುದ್ದಿಯ ವಿವರಗಳನ್ನ ನಿಮ್ಮ ಕೈ ಬೆರಳುಗಳಲ್ಲೇ ಪಡಿಲಿಕ್ಕೆ ಈ QR code ಅನ್ನ ಸ್ಕ್ಯಾನ್ ಮಾಡಿ, ನಮ್ಮ ಚಾನಲ್ ಫಾಲೋ ಮಾಡಿ, ನೋಟಿಫಿಕೇಶನ್ ಆನ್ ಮಾಡಿ.